ಶಾಲಾ ಗೇಟ್ ಬಿದ್ದ ಪರಿಣಾಮ ವಿದ್ಯಾರ್ಥಿಯೊಬ್ಬ ಗಂಭೀರ ಗಾಯಗೊಂಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಆಜೂರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಂಭವಿಸಿದೆ. ಆಜೂರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು, 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಅಜರುದ್ದೀನ್ ಲಾಲಾಸಾಬ್ ನದಾಫ ಎಂಬ ವಿದ್ಯಾರ್ಥಿ ಶಿಕ್ಷಕರು ಬರ್ತಿದ್ದಾರೆ ಎಂದು ಗೇಟ್ ತೆಗೆಯಲು ಹೋಗಿದ್ದ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಮೇಲೆ ಗೇಟ್ ಬಿದ್ದು ವಿದ್ಯಾರ್ಥಿಯ ಬೆನ್ನಿಗೆ ಗಾಯಗಳಾಗಿವೆ. ವಿದ್ಯಾರ್ಥಿಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದು, ಪೋಷಕರು ಶಾಲಾ ಮುಖ್ಯೋಪಾಧ್ಯಾಯನ ನಿರ್ಲಕ್ಷ್ಯದಿಂದಲೇ ನಮ್ಮ ಮಗುವಿಗೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಮುಖ್ಯೋಪಾಧ್ಯಾಯರ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನಾವು ಬಡವರು, ನಮ್ಮ ಮಗುವಿಗೆ ಹೆಚ್ಚು ಕಮ್ಮಿ ಏನಾದ್ರೂ ಆಗಿದ್ರೆ ಇದಕ್ಕೆ ಯಾರು ಹೊಣೆ ಅಂತ ಹೇಳಿ ಪಾಲಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ನಿರ್ಲಕ್ಷ್ಯ ಧೋರಣೆ ತಾಳುತ್ತಿರುವವರ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಿದೆ.
News bureau Umesh Koli, UK9 Chikkodi.
ಬಿದ್ದಿದೈತ್ರಿ. ಗೇಟ್ ಬಿದ್ದ ಏನ್ ಶಿಕ್ಷಕಗಳು ಅದು ನೋಡ್ಬೇಕು, ನೋಡಬಾರ್ದು ರೀ ಇದನ್ನ. ಮತ್ತು ಈ ಶಿಕ್ಷಕಗಳು ನೋಡಲ್ದ ಹೆಂಗೆ ಏನ್ ಆಗುದು ಹೇಳ್ರಿ ನೋಡು. ನಮ್ಮ ಮಕ್ಳಿಗೆ, ಬಡ್ರ ಮಕ್ಳಿಗೆ ಏನ್ರ ಆದ್ರೆ ಏನ್ ಮಾಡೋದು? ಅವ್ರ ಅಪ್ಪಂದು ಅರ್ಧ ಎಕರೆ ಭೂಮಿ ಇಲ್ಲ, ಅವ್ನು ದುಡ್ಡು ಇಲ್ಲಿ ಮಕ್ಳಿಗೆ ದವಾಖಾನೆ ಮಾಡ್ಬೇಕೇನು ಇದನ್ನ ಮಾಡ್ಬೇಕು ಹೇಳ್ರಿ ನೋಡುನು. ನಾನು ತೋರಿಸ್ರಿ ಬಿ ಇಲ್ಲೇ ಕೆಳಗಾಂಕ್ ಹೋಗಿ ತೋರ್ಸ್ಕೊಂಡ್ ಬಂದಾರ್ರಿ. ಇವ್ನ ಅವ್ರ ಅಪ್ಪನ ಹೋಗಿ ತೋರ್ಸ್ಕೊಂಡ್ ಬಂದಾನ್ರಿ. ತ್ರಾಸ ಐತ್ರಿ ಅವಂಗ. ಮತ್ತು ಇದು ವಯಸ್ಸಲ್ಲದಂಗ ಆಯ್ತಿರ್ಲಿ. ಅವ್ರು ಹೇಳತ್ತೇನ್ರಲ್ಲ, ಅವ್ರು ಫಸ್ಟ್ ಹೇಳ್ದಿಲ್ರಿ ನಿಮಗೆ? ಗೇಟ್ ಟೀಚರ್ಗಳು ಬರ್ಲಾತಿದ್ರು, ನಾವು ಗೇಟ್ ತೆಗಿಲತ್ತಿದ್ವಿ ಅಂತ ಹೇಳ್ದಿ ಇಲ್ಲ ರೀ. ತಪ್ಪಾದಂಗ ಆತ್ರಲಿ ಅದ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.